ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ನಾನು ಈಗ ಯಾರು ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ನಾನು ಅವ್ರ ಬಗ್ಗೆ ಭಾಳ ಕನಿಕರ ಇದೆ ನನಗೆ. ಕಾರಣ ಇಷ್ಟೇ, ಇದು ದುರುದ್ದೇಶದಿಂದ ಇದನ್ನು ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಇದ್ರ ಹಿಂದೆ ಇದ್ದಾರೆ. ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಅವರಿಗೆ ಸಹಿಸಕ್ಕಾಗ್ತದೆ. ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ, ಮತ್ತೊಂದು ಮಾಡ್ತಿದ್ದಾರೆ, ನೀವೆಲ್ಲ ನೋಡಿದ್ದೀರಿ. ಒಂದು ಮೂರ್ತಿ ತಂದು ಇಟ್ಬಿಡ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ರು. ಯಾಕೋ ಅದು ಫಲ ಕೊಡಲಿಲ್ಲ. ಯಾಕಂದರೆ ರಾಜಕೀಯ ಲಾಭ ತಗೋಬೇಕು ಅಂತೇಳಿ ಅವರು ಪ್ರಯತ್ನ ಪಟ್ಟರು, ಫಲ ಆಗಲಿಲ್ಲ. ಆದರೆ ನಾವು ಆ ರೀತಿ ಮಾಡೋಕ್ಕೆ ಹೋಗಲಿಲ್ಲ. ನಾವು ಅದಕ್ಕೊಂದು ಒಳ್ಳೆ ರೂಪ ಕೊಡಬೇಕು. ಎಲ್ಲ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ, ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲರೂ ಗೌರವ ತೋರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ. ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಪುತ್ಥಳಿ ಮಾಡಬೇಕು, ಒಂದು ರಕ್ಷಣೆ ಇರ್ತಕ್ಕಂಥ ಜಾಗ, ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಯುತ ಸ್ಥಾನದಲ್ಲಿ ಕೂರಿಸ್ಬೇಕು. ಅದಕ್ಕೆ ಅಂಬೇಡ್ಕರ್ ಭವನ ಸೂಕ್ತ ಅಂತೇಳಿ ನಾವು ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಆದರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವ್ರು ಶಾಲೆ ಅಭಿವೃದ್ಧಿಯನ್ನು ಪಕ್ಕಕ್ಕಿಟ್ಟು ನಾವು ನಿಲ್ಲಿಸ್ಬೋದಿತ್ತಲ್ವ, ಶಾಲೆ ಅಭಿವೃದ್ಧಿ ನಿಲ್ಲಿಸ್ಬಿಟ್ರಿ, ನಾವು ಎಮ್ ಎಲ್ ಎ ಮಿನಿಸ್ಟರ್ ಆಗಿದ್ದೀವಿ, ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಯಾವುದಕ್ಕೂ ಅಡ್ಡಿಪಡಿಸ್ತೀವಿ ಪಡಿಸಿದ್ದಕ್ಕೆ. ಆದರೆ ಅವರು ಇದನ್ನು ಈ ರೀತಿಯಾಗಿ ಜನರಿಗೆ ತಪ್ಪುದಾರಿಗೆ ಎಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ನೋಡಿ ಇದು ಕಾನೂನು ಪ್ರಕಾರ ಅವಕಾಶ ಇಲ್ಲ, ಅನುಮತಿ ತಗೋಬೇಕು. ಈ ರೀತಿ ಎಲ್ಲೆಂದರಲ್ಲಿ ಏನಾದರೂ ಯಾರಾದರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದ್ರೆ, ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತದೆ. ನಾಳೆ ಯಾರು ಹೊಣೆಗಾರರಾಗ್ತಾರೆ? ನಾನು ನಾಳೆ ನಮ್ಮ ಅದಕ್ಕೂ ನಮ್ಮನ್ನೇ ತಪ್ಪಿತಸ್ಥ ಮಾಡ್ತಾರೆ. ಇದೆಲ್ಲ ಅನುಮತಿ ತಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಮ್ಮಕ್ಕಿತ್ತು, ಅವರು ಸದಾ ಅವರ ಪರವಾಗಿದ್ದಂಥ ವ್ಯಕ್ತಿ, ಅವರು ಅದನ್ನು ದೊಡ್ಡದಾಗಿ ಮಾಡಿದ್ರು. ಆದರೂ ನಾವು ಭಾಳ ತಾಳ್ಮೆಯಿಂದ ಇದ್ವಿ. ರಾತ್ರೋರಾತ್ರಿ ಇವತ್ತು ರಾತ್ರೋರಾತ್ರಿ ತೆರವುಗೊಳಿಸೋರು ಅಂತ ಹೇಳ್ತಾರಲ್ಲ, ರಾತ್ರೋರಾತ್ರಿ ತಂದು ಇಡುವಂಥ ಅವಶ್ಯಕತೆ ಏನಿತ್ತು? ಹಂಗಾರೆ ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶ ಇದ್ದಿದ್ರೆ ಯಾಕೆ ಅನುಮತಿ ತಗೊಂಡು ಒಂದು ಕಾನೂನುಬದ್ಧವಾಗಿ ಯಾಕೆ ಅದನ್ನು ಇಡುವಂಥ ಪ್ರಯತ್ನ ಮಾಡಲಿಲ್ಲ? ರಾತ್ರೋರಾತ್ರಿ ಯಾಕೆ ಅಂಬೇಡ್ಕರ್ ಅವ್ರಿಗೆ ಅವಮಾನವಾಗೋ ರೀತಿಯಲ್ಲಿ ಯಾಕೆ ತಂದಿಟ್ರು? ಜಿಲ್ಲಾಡಳಿತ ಅವತ್ತೇ ಮನಸ್ಸು ಮಾಡಿದ್ರೆ ಅವತ್ತೇ ಬೆಳಗ್ಗೆ ತೆಗಿಬೋದಾಗಿತ್ತು. ಆದರೆ ನಾವು ಯಾವುದು ಅದನ್ನು ಆತರ ಪಡುವಂಥ ಕೆಲಸ ಮಾಡಿಲ್ಲ. ಕಾನೂನಲ್ಲಿ ಏನು ಅವಕಾಶ ಇದೆ, ಏನು ಅವ್ರಿಗೆ ಅನುಮತಿ ಕೊಡೋದು, ಮತ್ತೊಂದು ಕೊಡೋದು, ಇವೆಲ್ಲ ನಾವು ಪ್ರಕ್ರಿಯೆಗಳನ್ನು ನಾವು ಅವರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರು ಕೂಡ ನಾನು ಭಾಳ ಸಮಾಧಾನವಾಗಿ ಅದಕ್ಕೆಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದ್ರಿಂದ ಹಿಡಿದು ಎಲ್ಲ ಮಾಡಿದ್ದೀನಿ. ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳು ಇದ್ದ ಮೇಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನು ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಆದರೂ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಬಂದಿರುವಂಥದ್ದು ಆದೇಶ. ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯಿಂದ ಇದ್ದಾರೆ. ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತೇಳಿ ಅವರು ಅದನ್ನು ಅವರು ಕಾನೂನುಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವ್ರ ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ಇವರು ಎಲ್ಲರನ್ನೂ ಬೈತೀವಿ ಮಾಡ್ತೀವಿ ಅಂದರೆ ಸಂತೋಷ. ನಾನು ಈಗ ಹತ್ತು ವರ್ಷ ನನಗೆ ಭಾಳಷ್ಟು ಪಾಠ ಕಲ್ತಿದ್ದೀನಿ. ಬೈಯೋಂಥವ್ರಿಗೆ ನಾನು ಮತ್ತೆ ಬೈದರೆ ಬಹುಶಃ ನನಗೂ ಅವ್ರಿಗೂ ವ್ಯತ್ಯಾಸ ಇರಲ್ಲ. ದೇವ್ರು ಒಳ್ಳೇದು ಮಾಡಲಿ. ಅವ್ರು ಊಟ ಮಾಡಿದ್ದು ಜೀರ್ಣ ಆಗುತ್ತೆ ಅಂದರೆ ಇನ್ನಷ್ಟು ಬೈಲಿ, ಅವ್ರು ಆರೋಗ್ಯವಂತರಾಗಿರಲಿ ಅಂತಕ್ಕಂಥ ಪ್ರಾರ್ಥನೆ ನಾನು ಮಾಡ್ತೇನೆ. ಆದರೆ ಇವರಿಂದ ಇದ್ದಾರಲ್ಲ ಮಹಾನುಭಾವರು, ಮಾಜಿ ಶಾಸಕರು, ಬಹುಶಃ ಅವರು ಹತಾಶರಾಗಿದ್ದಾರೆ. ಅವರಿಗೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆಯಲ್ಲಿದ್ದರು ಅಂತ ಕಾಣುತ್ತೆ. ಅಧಿಕಾರ ನನಗೂ ಶಾಶ್ವತ ಅಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಯಾವತ್ತೂ ಹೇಳ್ತಾ ಇದ್ದೀನಿ, ನನಗೂ ಶಾಶ್ವತ ಅಲ್ಲ, ಅವ್ರಿಗೂ ಶಾಶ್ವತ ಅಲ್ಲ. ಜನ ಎಷ್ಟೊಂದು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ. ಕಾರಣಗಳು ಬೇರೆ ಬೇರೆ ಇರ್ಬೋದು. ಮತ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನು ಅಳತೆ ಮಾಡಿ ತುಲನೆ ಮಾಡಿ ಕಾರಣಗಳಿರ್ಬೋದು. ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ, ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೇನೆ. ಆದರೆ ಅವ್ರಿಗೆ ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ? ಈ ರೀತಿ ಬಡವರಿಗೆ ಈ ರೀತಿ ದ್ವಿಚಕ್ರ ವಾಹನ ಕೊಡ್ಬೋದು, ಈ ರೀತಿ ವಿಕಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಯಾಕೆ ಬರಲಿಲ್ಲ? ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ. ಬಹುಶಃ ಎರಡು ವರ್ಷದಿಂದ ಅವರು ಈ ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ. ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಅವರು ಈ ನೋವಿನಲ್ಲಿ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾಯಿದ್ದಾರೆ, ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಎಲ್ಲ ಸಮುದಾಯಗಳಿಗೆ ಜಾಗ ಕೊಡೋಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಭಾಳ ವೇಗವಾಗಿ ಆಗ್ತಾ ಇದ್ದಾವೆ. ಇದೆಲ್ಲ ನಾನು ಮಾಡಲಿಲ್ವಲ್ಲ, ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಓಟ್ ಕೊಟ್ಬಿಡ್ತಾರೆ. ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನೋ ಅವರು ಪ್ರಯತ್ನ ಮಾಡಿ ಪ್ರಯೋಗಗಳು ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು, ಮತ್ತೆ ಅದೇ ಒಂದು ಪ್ರಯತ್ನ ಮಾಡಬೇಕು, ಈ ರೀತಿ ಸೃಷ್ಟಿ ಮಾಡಬೇಕು ಅಂತೇಳಿ ಪಾಪ ಮುಗ್ಧರಿಗೆ ಭಾಳ ದೊಡ್ಡ ಮಾಹಿತಿ ನನ್ನ ಹತ್ರ ಇದೆ. ಸಂತೋಷ. ಈಗ ನಾನು ನೋಡಿ, ಈಗ ವಿನೋಬ ಕಾಲೋನಿ ವಿನೋಬ ಕಾಲೋನಿ ಸಂಪೂರ್ಣವಾಗಿ ಇವತ್ತು ನಗರೋತ್ಥಾನಲ್ಲಿ ರಸ್ತೆಗಳು ಬರ್ತಿದೆ. ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ, ಕೆಳಗಡೆ ಅಂಗನವಾಡಿ ಕಟ್ಟಬೇಕು ಅಂತೇಳಿ ಸುಮಾರು ಒಂದೂವರೆ ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡಿಸಿದ್ದೀನಿ. ಅಲ್ಲಿ ರಚ್ಚೆ ಇದೆ, ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಈಗ ರಾಜ್ಯ ನಮ್ಮ ಇದು ಆಶ್ರಯ ಬಡಾವಣೆಯಲ್ಲಿ ಸ್ಮಶಾನ ಎರಡು ಎಕರೆ ಮಂಜೂರು ಮಾಡ್ತಿದ್ದೀವಿ. ಈ ಥರ ಎಲ್ಲ ಎಲ್ಲ ಭಾಗದಲ್ಲೂ ನಾವು ಆ ವರ್ಗದ ಜನರಿಗೆ ನಾನು ಯಾವತ್ತೂ ನಾನು ನಿರ್ಲಕ್ಷ್ಯ ಮಾಡಿಲ್ಲ. ಸಿಮೆಂಟ್ ರಸ್ತೆ ಮಾಡಿಸಿರೋದು ಇರ್ಬೋದು, ಒಳಚರಂಡಿ ಎಲ್ಲ ಇವತ್ತು ಜೆ ಜೆ ಕಾಲೋನಿಲಿ ಇರ್ಬೋದು, ಸುಮಾರು ಏಳ್ನೂರ ತೊಂಬತ್ತು ಮನೆಗಳು, ಏಳ್ನೂರ ತೊಂಬತ್ತೆಂಟು ಮನೆ ಕೊಟ್ಟು ಅಂತ ಇರ್ಬೋದು. ನೂರ ಅರವತ್ತು ಮನೆ ಜೆ ಜೆ ಕಾಲೋನಿಲಿ ಕಟ್ಸಿದ್ದೀನಿ. ಸಪ್ತೇಶ್ವರ ಕಾಲೋನಿಯಲ್ಲಿ ನೂರ ಮೂವತ್ತು ಮನೆ, ನೂರ ನಲ್ವತ್ತು ಮನೆ ಕಟ್ಸಿದ್ದೀನಿ. ಟಿಪ್ಪು ನಗರಲ್ಲಿ ನೂರು ಮನೆ ಕಟ್ಸಿದ್ದೀನಿ. ವೆಂಕಟಗಿರಿ ಕೋಟೆ ಕಾಲೋನಿಯಲ್ಲಿ ಸುಮಾರು ಸುಮಾರು ಇಪ್ಪತ್ತೈದು ಮೂವತ್ತು ಮನೆ ಕಟ್ಸಿದ್ದೀವಿ. ಎಲ್ಲ ಕಾಲೋನಿಗಳಲ್ಲೂ ಕಟ್ಸಿದ್ದೀವಿ. ತಿಮ್ಸಂದ್ರದಲ್ಲಿ ಕಟ್ಸಿದ್ದೀವಿ, ನಮ್ಮ ನಾವು ಮಾಡಪ್ಪಲ್ಲಿ ಕಟ್ಸಿದ್ದೀವಿ, ವಿನೋಬ ಕಾಲೋನಿಯಲ್ಲಿ ಕಟ್ಸಿದ್ದೀವಿ. ಈ ರೀತಿ ಎಲ್ಲ ಕಡೆ ನನ್ನ ಅವಧಿಯಲ್ಲಿ ನಾನು ಮಾಡಿದ್ದೀನಿ. ಬಹುಶಃ ಅವರು ಆ ರೀತಿ ಏನಾದರೂ ಮಾಡಿದರೆ ಹೇಳ್ಬೋದು. ಈಗ ಕೀರ್ತಿ ನಗರಲ್ಲಿ ಮಾಡಿಸಿದ್ದೀನಿ, ಇಲ್ಲ ಇದೇನೋ ನಮ್ಮ ಬಂಡೆ ಮೇಲೆ ಬಂಡೆ ಮೇಲೆ ಮಾಡಿಸಿದ್ದೀನಿ. ಆಮೇಲೆ ಇದು ನಮ್ಮ ಇದು ಏನೋ ಇಪ್ಪತ್ತ ಆರನೇ ಇಪ್ಪತ್ತೇಳನೇ ವಾರ್ಡ್ ಇಪ್ಪತ್ತಾರನೇ ವಾರ್ಡು ಏನದು ಈಗ ಬೆಟ್ಟದ ಪಕ್ಕದಲ್ಲಿ ಮತ್ತು ಶಾಂತಿನಗರಲ್ಲಿ ಮತ್ತು ಪಕ್ಕದ್ದು ಇದು ಈಶ್ವರ ದೇವಸ್ಥಾನ ಪಕ್ಕದಲ್ಲಿ ಅಲ್ಲಿ ಮಾಡಿಸಿದ್ದೀವಿ. ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಕಾಲೋನಿಗಳು. ಈಗ ಟಿಪ್ಪು ನಗರ ಕಾ ಇದು ಇದು ಸ್ಲಮ್ ಅಂತ ಡಿಕ್ಲೇರ್ ಆಗಿದ್ದಿಲ್ಲ, ಅದನ್ನು ಮಾಡಿಸಿದ್ದೀವಿ. ಇವೆಲ್ಲ ಹೇಳ್ಕೊಂಡು ಹೋದರೆ ಭಾಳಷ್ಟು ನಾನು ಅವಾಗ ಅವಧಿಯಲ್ಲೇ ಮಾಡಿಸಿದ್ದೆ. ಅದರಿಂದ ಇವೆಲ್ಲ ನಾವು ಮಾಡ್ತಾ ಇರುವಂಥದ್ದು ಯಾಕೋಸ್ಕರ? ಆ ವರ್ಗದ ಜನರ ಬದುಕಿನಲ್ಲಿ ಬದಲಾವಣೆ ಆಗಬೇಕು, ಅವರು ಆ ಪ್ರದೇಶಗಳು ಚೆನ್ನಾಗಾಗಬೇಕು, ನಾಳೆ ಒಳ್ಳೆ ಒಂದು ಇವ್ರಿಗೆ ಈ ನಾನು ಇವೆಲ್ಲ ಜನ ಯಾವಾಗಲೂ ಸುಳ್ಳನ್ನೇ ನಂಬ್ತಾರೆ, ಸುಳ್ಳು ಅಪಪ್ರಚಾರನೇ ಮಾಡಿದ್ರೆ ಆಗುತ್ತೆ ಅಂತ. ಪಾಪ ಕೆಲವ್ರಿಗೆ ಏನು ಮಾಡೋದು, ಸ್ವಲ್ಪ ಅವ್ರಿಗೆ ಕಷ್ಟಪಟ್ಟು ದುಡಿಯೋದಕ್ಕೆ ಕೆಲವ್ರಿಗೆ ಕಷ್ಟ ಇರ್ಬೋದು. ಈ ರೀತಿ ಅವರಿಂದ ತಿರುಗಾಡಿದ್ರೆ ಏನಾದರೂ ಖರ್ಚಿಗೆ ಕಾಸು ಕೊಡ್ತಾರೆ ಅಂತಕ್ಕಂಥದ್ದು ಕೆಲವ್ರಿಗೆ ಇರ್ಬೋದು. ಬಹುಶಃ ಅದಕ್ಕೆ ಇನ್ನು ಸುಮ್ಮನೆ ಕಾಸು ಇಸ್ಕೊಂಡಾಗ ಏನಾದರೂ ಒಂದು ಮಾಡಲೇಬೇಕಲ್ಲ. ಬಹುಶಃ ಅದಕ್ಕೆ ಅವ್ರು ನನ್ನ ಮೇಲೆ ಕೆಲವ್ರನ್ನೆಲ್ಲ ಬಿಟ್ಟು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಸೋದು ಇದು ಹೊಸದೇನಲ್ಲ. ಅದರಿಂದ ನಾನು ತೀರ್ಮಾನ ಮಾಡಿದ್ದೀನಿ, ನಾನು ಯಾರ ಬಗ್ಗೆನೂ ಅವ್ರ ಬಗ್ಗೆ ಒಂದು ಚಕಾರ ಎತ್ತೋದಾಗಲಿ ಇನ್ನೊಂದಾಗಲಿ ಏನಾದರೂ ನಾನು ಮಾತಾಡ್ಕೋಬೋದು. ದೇವರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ತಾರೆ.
ಸರ್, ಇನ್ನೊಂದು ಲಾಸ್ಟ್ ಕ್ವಶನ್.